ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. L S G ವಿರುದ್ಧ D C ಗೆದ್ದ ಮೇಲೆ ದಿಡೀರನೆ R C B playoff entry, C S K L S G play ಆಫಿಂದ ಹೊರಗೆ ಅಂತ ಹೇಳ್ಬೋದು. ಅಂದರೆ ಈ ಒಂದು ಪಂದ್ಯದ ಮುಕ್ತಾಯದ ಬೆನ್ನಲ್ಲೇ ಆರ್ ಸಿ ಬಿಯ playoff scenario ಯಾವ ಥರ ಇದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಆರ್ ಸಿ ಬಿ ಈ ಬಾರಿ playoff ಎಂಟ್ರಿ ಕೊಡುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಅಂಕಪಟ್ಟಿ ನೋಡೋದಾದರೆ ನಂಬರ್ ಒನ್ ಸ್ಥಾನದಲ್ಲಿ ಕೆ ಕೆ ಆರ್ ಆಲ್ಮೋಸ್ಟ್ ಈಗ ಕ್ವಾಲಿಫೈ ಆಗಿದೆ. ಇನ್ನು ಆರ್ ಆರ್ ಕೂಡ ಸೆಕೆಂಡ್ ಸ್ಥಾನದಲ್ಲಿ ಕ್ವಾಲಿಫೈ ಆದರೆ number three C S K, number four S R H, number five D C, number six R C B, number seven L S G, number eight G T, number nine M I, number ten P B K S ಇದೆ. ಅಂದರೆ ಆಲ್ಮೋಸ್ಟ್ ಈಗ ಜಿ ಟಿ ಆಗಲಿ, M I, P B K S ಆಗಲಿ ಈ ಒಂದು ಪ್ಲೇ ಆಫಿಂದ ಎಲಿಮಿನೇಟ್ ಆಗಿದೆ. ಬಟ್ ಈಗ ಎಲ್ ಎಸ್ ಜಿ ಕೂಡ ಎಲಿಮಿನೇಟ್ ಆಗುವ ಎಲ್ಲ ಸಾಧ್ಯತೆ ಇರುತ್ತೆ. ಅಂದರೆ ನಮ್ಮ ಆರ್ ಸಿ ಬಿ ನೆಕ್ಸ್ಟ್ ಏನಪ್ಪ ಅಂದರೆ ಸಿ ಎಸ್ ಕೆ ವಿರುದ್ಧ ಹದಿನೆಂಟು ರನ್ನಿಂದ ಗೆದ್ದರೆ ಈ ಒಂದು ಆರ್ ಸಿ ಬಿ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ಬೋದು. ಇಲ್ಲಿ ಎಸ್ ಆರ್ ಎಚ್ ಕೂಡ ಎರಡಕ್ಕೆ ಎರಡು ಪಂದ್ಯ ಇಲ್ಲಿ ಸೋತ್ರೆ ಸಿ ಎಸ್ ಕೆ ಕೂಡ ಒಂದು ಅವಕಾಶ ಇದೆ. ಇನ್ನು ಡೆಲ್ಲಿ ಅಂತ ಏನಪ್ಪ ಅಂದರೆ ಅದು ಕೂಡ ಬರೋಕ್ಕಾಗಲ್ಲ. ಆರ್ ಸಿ ಬಿ ನೆಕ್ಸ್ಟ್ ಗೆದ್ರೆ ಇಲ್ಲಿ ಡೆಲ್ಲಿ ಆಗಲಿ ಎಲ್ ಎಸ್ ಜಿ ಆಗಲಿ ನೇರವಾಗಿ ಪ್ಲೇ ಆಫಿಂದ ಹೊರಗೋಗುತ್ತವೆ. ಇದು ಏನಪ್ಪ ಅಂದರೆ ಆರ್ ಸಿ ಬಿಯ ಸಿನಾರಿಯೋ ಅಂತ ಹೇಳ್ಬೋದು. ಬಟ್ ನಮ್ಮ ಆರ್ ಸಿ ಬಿ ಇಲ್ಲಿ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ ಇನ್ನೂರು ಹೊಡೆದ್ರೆ ನಮ್ಮ ಆರ್ ಸಿ ಬಿ ಹದಿನೆಂಟು ರನ್ನಿಂದ ಇಲ್ಲಿ ಗೆಲ್ಲಬೇಕು. ಬಟ್ ಅದೇ ಥರ ಚೇಜಿಂಗ್ ಮಾಡಿದ್ರೆ ನಮ್ಮ ಆರ್ ಸಿ ಬಿ ಹದಿನೆಂಟು ಓವರ್ ಒಳಗೆ ಈ ಒಂದು ಪಂದ್ಯ ಮುಗಿಸಬೇಕು. ಗೆಲ್ತಾರೆ ಇಲ್ವಂತ ಕಾದು ನೋಡಬೇಕು. ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.